ಓ ಮಗ, ಇದೇನು ಓಟಾಕಕ್ಕೆ ಹೋಗಿಲ್ವವ ಎಸದಿ?
ಹಾಕ್ಬಿಟ್ಟು ಬಂದೆ ಕಣ್ ಸಾವಿತ್ರಕ್ಕ, ಹೋಗ್ಬಿಟ್ಟು ಹಾಕ್ಬಿಟ್ಟು ಬಂದೆ.
ಹೋಗಿದ್ಲ ಮಾತಾಡ್ಲೇ, ಹೋಗ್ಬಿಟ್ಟು ಹಾಕ್ಬಿಟ್ಟು ಬಂದ್ಲು. ಓ ನೀನು ನೀನು ಹಾಕ್ತಕ? ಹ್ಞೂ ಹ್ಞೂ ಹೋಗಿದ್ನಲ್ಲ, ಹೋಗಿ ಹಾಕ್ಬಿಟ್ಟು ಬಂದೆ. ಅಕ್ಕ ಲತಾ ಬಂದಿಲ್ಲ ಓಟಾಕಕ್ಕೆ? ಇಲ್ಲ ಇಲ್ಲ ಬಂದಿಲ್ಲ ಕನಕ, ಇವನೇನೋ ಹೋಗಿಲ್ಲ. ನಾನುವೇ ಹೋಗಿ ಕರ್ಕ ಬರೋಗ ಪತ್ತಗೆ ಓಟ್ ಹಾಕ್ಸ್ಲ ಮಗ, ಓಟ್ ಹಾಕ್ತಾರ ಅದದ ಅಂತಂದೆ. ಅದಕ್ಕೆ ಬತ್ತಳಕ್ಕೂ ಗೊತ್ತಿಲ್ಲ ಬಂದು ಹಾಕ್ತಾಳಂತೆ. ನಾನು ಹೋಗಿ ಕರ್ಕ ಬರಕಿಲ್ಲ ಅಂತಿದ್ದೆ. ಅದು ಹೆಂಗೆ ಮಾಡೋದು ಕಣೆ, ಹೆಂಗೆ ಮಾಡೋದು ನಿಂಗೆ? ಇಲ್ಲ ಇಲ್ಲ ಹೋಗಿಲ್ಲ ಕನಕ, ಹೋಗಿಲ್ಲ ಅವನು. ನಾನು ಹೋಗಿದ್ದೆ ಅಂಗಡಿತಕ್ಕೆ, ಹೋಗಿದ್ಲ ಮಗ ಅಂದೆ. ಒಯ್ಕಿಲ್ಲ ಕಣ ಹೋಗಿ ನಾನು ಅವತ್ತೇ ಒಂದ್ಸತಿ ಅರ್ಥಾಕು ನಿಮಗೆ. ನಾನು ಒಯ್ಕಿಲ್ಲ ಅಂದ್ಮೇಲೆ ಒಯ್ಕಿಲ್ಲ, ಅವಳನ್ನ ಕರೆಯಕ್ಕೆ ಹೋಗ ನಾನು. ಗೊತ್ತಿಲ್ವ ಬಂದು ಹಾಕ್ತಾಳಕು ಓಟ ಅಂತ ಅಂತ ಹಂಗಂದ್ಲು. ಅಂದವನು ಗೋವಿಂದ. ನಾನು ಹೋಗಿ ಕರ್ಕ ಬಂದ್ಬಿಟ್ಟು ಹಾಕ್ಸ್ಬಿಡೋದು ಹಾಕ್ಸ್ಬಿಡೋದಲ್ವಪ್ಪ, ಒಂದು ಓಟ ಯಾಕೆ ಇದ್ದುವೆ ಸತ್ತಂಗಿ ಆದಂಗೆ ಲೆಕ್ಕ ಆಯ್ತದೆ. ಹೋಗ್ತಾ ಕರ್ಕ ಬಂದ್ಬಿಟ್ಟು ಹಾಕ್ಸಕ್ಕಾಯ್ತಿಲ್ಲ ಮಗ, ಇಲ್ಲಾಂದ್ರೆ ಬಸ್ ಕಿಸಲ್ಲಿ ಬಂದೋಳ ಕಣೆ, ಹೆಂಗ ಕಣೆ ಬಂದೋಳ ಬಿಟ್ಟೋಳು, ನೀನು ಕರ್ಕ ಬಂದು ಹಾಕ್ಸ್ಬಿಡುವೆ ಮಗ ಅಂದೆ. ಗೊತ್ತಿಲ್ಲ ಒಳಗೆ ಎಲ್ಲ ಕಂಡೋಳ ಹತ್ಕೊಂಡಿಲ್ವಾ ಬಿಡು, ಹಾಕ್ತಾಳಂತೆ ಬಂದು ಅವ್ರ ಅವ್ವ ಕರ್ಕ ಬಂದು ಹಾಕ್ಸ್ತಾಳಂತೆ ಅಂತ ಅಂದ. ಇನ್ನೇನು ಜಾಸ್ತಿ ಮಾತಾಡನೇ ಇಲ್ಲ, ನಾನು ಸುಮ್ಮನೆ ಅದೇ ಅತ್ತಾಗೆ. ಇನ್ನೇನು ಮಾಡಾನೆ, ನಾಷ್ಟ ಕೊಡಕ್ಕೆ ಹೋಗಿದ್ದಾಗ ಹಂಗೆ ಅಂದೆ, ಒಯ್ಕಿಲ್ಲ ನಾನು ಅಂತ ಅಂದ. ಹಿಂಗಾದ್ರೆ ಹೆಂಗಕ್ಕ ಮಾಡೋದು, ಏನು ಅತ್ತಾಗಿ ಹೆಚ್ಚು ಕಮ್ಮಿ ಮಾತುಕತೆ ಹಂಗೆ ಜಗಳ ಆಗಿ ತಿಂಗಳ ಮೇಲೆ ಮೂರ್ನಾಲ್ಕು ದಿವಸನೂ ಆಗೋಯ್ತು. ಆ ಮುಗಿನ ನೋಡಕ್ಕೆ ಹೋಗಿಲ್ಲ ಇವನು. ಇಷ್ಟು ಮಟ್ಟಕ್ಕೆ ತರಗತಿ ಬರ್ಸ್ಕೊಂಡ್ರೆ ಹೆಂಗೆ ಮಾಡೋದು, ಹಿಂಗೆ ತರಬರಿ ಬರ್ಸ್ಕೊಂಡು ಹಿಂಗೆ ಕುಂತವನಲ್ಲ ಚಂದಬಕ.
ಅಲ್ಲಕನ್ ಸಾವಿತ್ರಕ್ಕ, ನಾನು ಹೇಳೋದೊಂದು, ಯಾರ ಮಂದಿ ಜಗಳ ಆಡಕ್ಕಿಲ್ಲ, ಎಂಥವ್ರ ಮನೆ ಜಗಳ ಬರ್ತದೆ. ಆ ಅವಳು ಅವ್ರ ಮಾಡಿರೋ ಕೆಲಸಕ್ಕೆ ಅವಳು ಏನು ಮಾಡಳತ್ತಾಗೆ ತಪ್ಪದೇ ಅವಳದು ಒಪ್ಕೋತೀನಿ. ಆ ಮೀನಾಕ್ಷಿ ಮನೆಯೊಳಗೆ ಸೇರ್ಸ್ಕೊಬೇಡದಾಗಿತ್ತು. ಏನಾರೇ ಅಲ್ಲಿ ಅವ ಈಗ ಹುಟ್ಟಿರೋ ಮಗನೂ ಇವನ್ದೇ ತಾನೆ, ಗೋವಿಂದ ತಾನೆ. ನೀವಾರೇ ಹೋಗ್ಬಿಟ್ಟು ನೋಡ್ಕೊ ಬರ್ಬೋದಲ್ವ? ಯಾಕೆ ಹೋಗಿಲ್ಲ ನೀವು? ಒಂದು ತಿಂಗಳಿಂದನೂ ಮಗಿನ ನೋಡ್ದಂಗ ಅದು ಹೆಂಗಿದ್ದೀರಿ ಅಂತ.
ಅಯ್ಯೋ ಹೋಗಕ್ಕೆ ಬಿಡಕ್ಕಿಲ್ಲ ಕಣೆ, ಗೋವಿಂದ ಬೈತಾನೆ. ಅವತ್ತು ಹಂಗುವೆ ಈಗೊಂದು ವಾರದಲ್ಲಿ ನಾನು ಹಂಗಂದೆ ಇವಳಿಗೆ ನಿಮ್ಮ ಅವನಿಗೆ, ಅಲ್ಲ ಕಣ್ ಮಗ ಹೋಗ್ಬಿಟ್ಟು ನೋಡ್ಕೊ ಬರ್ಬೇಕಾಗಿತ್ತು ಕಣ್ಣೆ, ಹಿಂಗಾದ್ರೆ ಚಂದ್ರಣ್ಣೆ ಆಲೇ ಒಂದು ತಿಂಗಳಾಯ್ತು ಮಗಿನ ನಾವು ನೋಡಕ್ಕೆ ಹೋಗ್ಲಿಲ್ಲ. ಯಾರು ಹೋಗ್ದಾನೆ ಇದ್ರೆ ಅಕ್ಕಪಕ್ಕದವ್ರು ಏನನ್ನಕ್ಕಿಲ್ಲ ನೋಡು, ಮಗಿನಾರ ನೋಡಕ್ಕೆ ಬರೋರು ಅಂತ ಕೂತರ್ಕ್ರು ಅಂತ ಬೈಯಕ್ಕಿಲ್ವಾ? ಹೆಂಗಾರ ದೇವ್ರ ಮೆಚ್ಚನಾರ ನಾವು ನೋಡ್ಬೇಕು ಆ ಮಗನು ಇವಂದೇ ತಾನೆ. ಅದಕ್ಕೆ ಹಂಗಂತ ಅಂದ್ವ ಅನ್ನ ಇವಳು ಗೋವಿಂದನ್ಗೆ ಹಂಗಂದ್ಲಂತೆ, ಹೋಗಿ ನೋಡ್ಕೊಂಡಾರ ಬತ್ತೀವಕಲ್ಲ ಮಗ ಅಂತ. ಯಾವುದೇ ಕಾರಣಕ್ಕೂ ಹೋಗಬೇಡಿ ನೀವು, ಹೋದ್ರೆ ಮತ್ತೆ ನಾನು ನಾನು ಸುಮ್ಕಿರಕ್ಕಿಲ್ಲ. ಹೋಗೋದು ಬೇಡ ಬಿಡೋದು ಬೇಡ, ನಾವೇನು ಅವಳಿಗೇನು ಅನ್ಯಾಯ ಮಾಡಿಲ್ಲ, ನಾವೇ ಬೇಕಾದಂಗೆ ಆ ಮನೆಯೇ ಕೊಟ್ಟಿನಿ ಇಪ್ಪತ್ತು ಲಕ್ಷದ ಮುಡಿಕೊಂಡಿರ್ಲಿ ಬಿಡು, ಅವಳು ದುಡ್ಡೇ ತಾನೇ ಮುಖ್ಯ ಆಗಿರೋದು ಅವ್ರಿಗೆ ಇರಲಿ ಬಿಡು. ಹಂಗೆ ಪ್ರೀತಿ ವಿಶ್ವಾಸಕ್ಕೆ ಅವ್ರು ಬೆಲೆ ಕೊಡೋದಾಗಿದ್ರೆ ನನ್ನ ಮಗಿನ ಬಾವಿಗೆ ಬೀಳಂಗೆ ಮಾಡ್ತಿದ್ರ ಇವತ್ತು ನನಗೆ ಎಷ್ಟು ನೋವು ಇರೋದು ಅಂತ ಹಂಗಂತಾನೆ ಕಣ್ ಮಗ. ಹೆಂಗೆ ಮಾಡೋದು ಮಗ, ಹೆಂಗೆ ಮಾಡೋದು, ಮಿಕ್ ಮೀರು ಹೋಗದ ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ಕಣೆ ಸದಿ. ಏನು ಮಾಡೋದು, ಮಾತನ್ನೇ ಕೇಳಕ್ಕಿಲ್ಲ ಕಣೆ ಸದಿ, ಒಂದ್ಸತಿ ಮಾತಾಡು ನೋಡೋದು ನೀನೇ.
ಅಯ್ಯೋ ಅಲಕಂದೊಡ, ನಿಮ್ಗಳ ಮಾತನ್ನ ಕೇಳಿಲ್ಲ, ನನ್ನ ಮಾತು ಕೇಳೋಣ.
ಏನು ನೋಡದಂಗೆ ಅನ್ನವ ಅತ್ತೆ ಅಂದರೆ ಪ್ರಾಣನೇ ಮಡಿಕೊಂಡವೆ ಎರಡೈಕ್ಳುವೆ. ಮಾದೇವಾದ್ರೂ ಅಷ್ಟೇ, ಗೋವಿಂದ ಆದ್ರೂ ಅಷ್ಟೇ, ನಿಮ್ಮ ಆತಾಗಿ ಕೇಳ್ತವೆ ನೋಡು. ಅವಳು ಮಗ ಬೇಡ, ಆ ಮಗ ಹಸ್ ಮಗ ಅದು ಏನು ಮಾಡಿದದು ಏನು ಮಾಡಿದದವ? ಆ ಮಗಿನ ನೋಡಕ್ಕೆ ಹೋಗ್ಲಿಲ್ಲ ಅಂದರೆ ಪಾಪ ಅದನ್ನ ತಬ್ಲು ಮಾಡಾರ. ಹಾಂ, ಈಗ ಮೀನಾಕ್ಷಿ ಮಾಡಿ ಮಕ್ಕಳನ್ನ ತಬ್ಲು ಮಾಡ್ಬಿಟ್ಟು ಹೊಂಟೋದ್ಲು. ಹಂಗೆ ಆ ಮಗಿನ ಗೋವಿಂದ ತಬ್ಲು ಮಾಡಾರ. ಮಕ್ಳಿಗೋಸ್ಕರನಾರೆ ನಾವು ಸಣ್ಣ ಪುಟ್ಟ ವಿಷಯ ಹಿಂಗೆ ಬಂದವ ಜಗಳವೋ ಮುನ್ಸೋ ನಾವು ಒಂದಾಗದ್ ಕಲಿಬೇಕು ಕಣ್ಮಗ. ಹಂಗನ್ನು ಗೋವಿಂದನ್ಗೆ ಹಂಗನ್ನು ಕರ್ಕ ಬರ್ತೀವಿ ಕಣ್ಮಗ ಅಂತ. ಈಗ ಎಷ್ಟು ತಿಂಗಳಾಯ್ತಕ್ಕ? ಮೂರು ತಿಂಗಳು ತುಂಬದೆ ಕಳ್ಸಳ ಅವಳು ಅವ್ರವ್ವ. ಒಂಬತ್ತು ತಿಂಗಳ ಗಂಟೆ ಮುಂದಾಗೆ ಹೇಳ್ತಿದ್ಲು. ಆಗ ಇನ್ನುವೇ ನೀರು ನಿಂತು ತಿಂಗಳು ಆಗಿತ್ತಿಲ್ಲ, ಆಗಲೇ ಹೇಳು ಹೆರಿಗೆ ಕರ್ಕೊಂಡ್ರೆ ಒಂದು ವರ್ಷ ಇಸ್ಕೊಬಿಡ್ತೀನಿ, ಒಂದು ವರ್ಷ ಬಾಣ್ತನ ಮಾಡ್ಬೇಕು ನಾನು ಅನ್ಕೊಂಡು. ಇನ್ನು ಅವಳು ಕಳ್ಸಳ ಮೂರು ತಿಂಗಳಿಗೆ ಕಳಿಸ್ತಾರೆ, ಇರಲಿ ಇರ್ಸ್ಕೊಳ್ಳಿ ಅಲ್ಲೇ. ಒಟ್ಗ ಮುಗಿನಾರೆ ನೋಡ್ಬೇಕಾಗಿತ್ತು. ಹ್ಞೂ ಏನು ಮಾಡಿ ಅವನೇ ಒಪ್ಪಲ್ನಾರ, ಅವ್ನು ಬರ್ದ ಸಿಕ್ಕಿಲ್ಲ ನಮ್ಮನಾರೆ ಹೋಗಿ ಅಂತ ಅಂದಿದ್ರೆ ಅವ್ನು ನೋಡ್ಕೊಂಡಾರು ಬರೋವು ಕಳ್ಳು ಚುರ್ಕಂತದೆ ಅಕ್ಕ. ಈಗ ಮುಗಿನ ಮಕ ನೋಡ್ನೇಬೇಕಲ್ವಕ್ಕ ನಾವು. ಅವಳು ಅಕ್ಕ ಫೋನ್ ಗಿನ್ ಮಾಡಿಲ್ಲ. ಅಯ್ಯೋ ನಿನ್ಗೆ ಹೇಳು, ಫೋನ್ ಬರ್ದಂಗೆ ಮಾಡವನೆ ಕನಕ ಅವನು, ಫೋನ್ ಬರ್ದಂಗೆ ಮಾಡ್ಕೊಂಡವನೇ. ಒಟ್ಟಿಗೆ ಮಾಡೋಂಗೆ ಮಾಡಿಲ್ಲ. ಈಗ ರಶ್ಮಿ ಫೋನ್ ಮಾಡೋಕ್ಕಾಯ್ತಿದ್ದಿಲ್ವಾ? ಇವಳು ಹಂಗೆ ಮಾಡ್ಕೊಂಡಿದ್ದಾಳೆ ಫೋನ್ ಬರ್ದಂಗೆ. ಓ ಮಾಡ್ಬೇಕಲ್ಲ ಅನ್ಕೊಂಡು ಮಾಡಿಲ್ಲ. ದಿಮಾಕುನ್ಗಿತಿ ಇವಳು ಭಾಳ ದಿಮಾಕು ಕನಕ. ಅವ್ನು ಮಾತು ಕಟ್ಕೊಂಡು ಕಟ್ಕೊಂಡು ಇವಳು ಕುಣ್ಕೊಂಡು ಕುಣ್ಕೊಂಡು ಮನೆ ಹಾಳು ಮಾಡ್ಕೊತ ಕೂತವಳೆ. ಮಾಡ್ಕೊಳ್ಳಿ, ಯಾರು ತಿಕಾಲ್ಸ್ಕೊಳೋದು ನಮ್ಮ ತಿಕಾಲ್ಸ್ಕೊಳದ ಗೊತ್ತಾಯ್ತದೆ. ಎಷ್ಟು ದಿವಸ ಕಂಟಿರಕ್ಕದ ಅಪ್ಪನ ಮನೇಲಿ. ಅವಳಿಗೆ ಏನು ಗೊತ್ತಕ್ಕ, ಹಿಂದಿಲ್ಲ ಮುಂದಿಲ್ಲ, ಅಕ್ಕ ತಂಗಿಯರಿಲ್ಲ, ಅಣ್ಣ ತಮ್ಮದಿರಿಲ್ಲ, ಅದಕ್ಕೆ ನಾದಿರಿಲ್ಲ ಮನೇಲಿ, ಯಾರು ಇಲ್ವಲ್ಲ. ಒಂಟಿ ಪಿಚಾಚಿ ನಂದೇ ಸರಿ ನಂದೇ ಸರಿ ಅನ್ಕೊಂಡು ಹಿಂಗೆ ಆಡ್ತಾ ಇರೋದು. ಹಂಗುವೆ ಸುಮಾರು ಸತಿ ಗೋ ಗೋವಿಂದ ಈಗ ಹೇಳಕ್ಕಿಲ್ವ ಅವ್ನು ಗೋವಿಂದ ನೆನವಿಸ್ಲು ಹೇಳ್ದೆ. ನನ್ನ ಹೊಸಿ ಸತಿ ಹಿಂಸೆ ಮಾಡಿಲ್ಲ ಕಣಜ್ಜಿ, ನಾನು ಹೇಳಿಲ್ಲ ನಿಮಗೆ. ಇಲ್ಲಿ ಬಂದು ಸೇರ್ಕೋ ಸೇರ್ಕೋ, ಇಲ್ಲಿಗೆ ಬಂದ್ಬಿಡು, ಇಲ್ಲೇ ಯಾವ್ದಾರ ಮಳಿಗೆಗೆ ಬಾಡಿಗೆ ತಗೊಂಡು ಇಲ್ಲೇ ಅಂಗಡಿ ಮಾಡಿ ಕೊಡ್ತೀವಿ, ನಾವೇ ಬಂಡವಾಳ ಹಾಕ್ಬಿಟ್ಟು ಇಲ್ಲೇ ಆರಂಭ ಪರಂಭ ಅನ್ಕೊಂಡು ನಾವು ಸಪೋರ್ಟ್ ಮಾಡ್ತೀವಿ, ಮಾಡ್ಕೊಳ್ಳಿ, ಐಕಳನ್ನ ಹಾಸ್ಟೆಲ್ ಸೇರಿಸ್ಬಿಡಿ, ಐಕಳು ಚೆನ್ನಾಗಿ ಓದ್ಲಿ ಅಂತ ಏನೇನೋ ಹೇಳ್ತಿದ್ರು ಕಣಜ್ಜಿ. ಇಂಥ ಬುದ್ಧಿ ಕಲ್ತವ್ರಲ್ಲ ಅಂತ ನೆನೆ ದಿವಸ ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ ಅವನು. ನಾನು ಹೋಗಿ ನೋಡ್ಕೊಂಡಾರು ಬರಲ್ಲ ಮಗಿನ ಅಂತ ಹೇಳಕ್ ಹೋಗಿದ್ಕೆ ಯಾವುದೇ ಕಾರಣಕ್ಕೂ ನಾನು ಒಯ್ಕಿಲ್ಲ ಅಂತಾನೆ ಕನ್ಸಾಯ್ತಕ್ಕ. ನಾನಂತೂ ಬಿಲ್ಕುಲ್ ಒಯ್ಕಿಲ್ಲ, ಅದೇನಾದ್ರು ಆಗಲಿ ನಾನು ಮಾತ್ರ ಒಯ್ಕಿಲ್ಲ, ನೀವು ಹೋಗಕ್ಕೆ ಕೂಡ್ದು ಅವ್ಳು ಬರೋದು ಬೇಡ ಅಂತ ಕಣ ಅಂತ ಕುಂತಾನೆ ಕನಕೋ. ಏನು ಮಾಡೋದು ಹೇಳು ಅತ್ತಾಗೆ. ಓಟದೇ ಓಟು ನೀವೆಲ್ಲಾರೇ ಬಂದ್ಬಿಡ್ಲಿ ತೊಡಗಲಿ ಅಂತ ಓಲ ಓಟ್ ಹಾಕ್ಸ್ಬೇಕಲ್ಲ, ಕರ್ಕೊ ಬರಲ್ಲ ಅಂತ ಅಂದೆ. ಬಂದು ಹಾಕ್ಬಿಟ್ಟು ಹೋಯ್ತಾಳೆ ಸುಮ್ಕಿರ, ಅವಳು ಗೊತ್ತಿಲ್ವ ಹಾಕ್ಬೇಕು ಅಂತ, ಓ ಹಾಕ್ತಾಳಂತ ಹಾಕು ಅಂತ ಹಂಗಂತ ಅಂತು. ಅದೇನೋ ಕಾಣಪ್ಪ, ಅದೇನೋ ಓಟ್ ಗೀಟ ಮೆತ್ಕೆ ಅವನು ಮಗಳು ಮಗಳು ಬಂದ್ಗಿಂದ ಹಾಕ್ಬಿಟ್ಟು ಹೋದ್ರು. ಅದು ಏನು ಕತೆಯೋ ಏನು ಗೊತ್ತಿಲ್ಲ ಕಣಕ. ಆ ಎಲ್ಗೋಗಿದಾವೆ?
ಹಾ, ಓಟ್ ಹಾಕಕ್ ಹೋಗಿದೆ.
ಓಹೋ, ಯಾವ ಓಟ್ ಹಾಕಕ್ ಹೋಗಿದೆ ನೀನು? ಯಾವ ಓಟ್ ಹಾಕಕ್ ಹೋಗಿದಾವೆ? ಹದಿನೆಂಟು ವರ್ಷ ಆಗ್ಬೇಕು ಕಣ್ ಕುತ್ಕೊಂಡು ನಮಗೂ ಗೊತ್ತು. ಏನ್ ದಡ್ರಲ್ಲ ನೀನು, ಅಬ್ಳೆ ಎಲ್ಲ ಓದಿರೋದು, ನಾವು ಓದಿವಿ ಕಣ.
ಅಜ್ಜಿ ಪತ್ತೆ ಮಾಡ್ಬಿಟ್ರಾ? ನಿಮ್ಗೆ ಗೊತ್ತಾಗಕ್ಕಿಲ್ಲ ಅನ್ಕೊಂಡಿದ್ದೆ.
ಎಲ್ಗೋಗಿದೆ ಬಟಾಣಿ? ಬಟಾಣಿ ಪುಟಾಣಿ ಎಲ್ಗೋಗಿದೆ ನೀನು?
ಅಜ್ಜಿ, ಆ ಸ್ಕೂಲ್ ಹತ್ರ ಓಟ್ ನಡೀತದಲ್ಲ, ಅಲ್ಲಿಗೆ ನನ್ನ ಫ್ರೆಂಡ್ಸ್ ನಾವೆಲ್ಲ ಹೋಗಿದ್ದು. ಅಲ್ಲಿಗೆ ಲತಮ್ಮ ಬಂದಿತ್ತು.
ಬಂದಿದ್ಲು? ಇದೇ ನಾವು ಹಿಂಗಂತ ಇದ್ದಿ, ಯಾತ್ರ ಬಂದಿದ್ಲು?
ಅದು ಯಾವ್ದೋ ಸ್ಕೂಟ್ರಲ್ಲಿ ಬಂದ್ಬಿಟ್ಟು ಓಟ್ ಹಾಕ್ಬಿಟ್ಟು ಹೋಯ್ತು. ನಾನು ಲತಮ್ಮ ಲತಮ್ಮ ಅಂದೆ, ನನ್ನ ಕಡೆ ತಿರುಗು ನೋಡ್ಲಿಲ್ಲ, ಹೊಂಟೋಯ್ತು.
ಬಂದಿದ್ಲ ನೋಡು ಮಗಿನ ಲತಮ್ಮ ಅಂತ ಕೂಗ್ತಂತಲ್ಲ, ಆ ನಿಲ್ಸ್ಬಿಟ್ಟು ಹೊರ್ಗಡೆ ಮಾತಾಡ್ಸ್ಕೊ ಹೋಗಿ ಹೋಗೋಳು. ಸಮದೋಯ್ತಿದ್ಲ. ಯಾವ ಬುದ್ಧಿ ಕಲ್ತಿದ್ದಳಕ್ಕ, ಅಷ್ಟು ಚಂದಾಗಿದ್ದವಳು. ಈ ಒಯ್ಕುಳ್ಳ ಉಣ್ಣ ಗಂಟ ಉಂಟಿದ್ದಿಲ್ಲ ಕನ್ ಸಾವಿತ್ರಕ್ಕ, ಅಷ್ಟು ಮಟ್ಕಿದ್ದಳು ಇವತ್ತು ನೋಡು. ನೋಡೆ ಮಗ ಹೇಳ್ತಿದ್ದಲ್ಲ ನೀನು.
ಓ, ನಾನು ಹೇಳೋದ್ ಕೇಳಿ, ಇನ್ನು ಅಲ್ಲಿ ಬಿಟ್ರೆ ಇನ್ನೂ ಹೆಚ್ಕೋತಾಳೆ. ಈಗ ಗೋವಿಂದನ್ಗೆ ಎರಡನೇ ಮದುವೆ ಮಾಡಿದಿರಿ, ಅದರಿಂದ ನೆಮ್ಮದಿ ಬೇಡವಾ?
ಹೇಳು. ಅಲ್ಲಿ ಬಿಟ್ರೆ ರೋವನ್ ಚಾಡಿ ಮತ್ತೆ ಕಟ್ಕೊಂಡು ಕಟ್ಕೊಂಡು ಇವಳು ಜಾಸ್ತಿ ಆಯ್ತದೆ. ಬಾ ಅಂತನ ನೀವು ಮಾಡ್ರು ಸಿಕ್ಕಿಲ್ಲ. ಹೋಗ್ಬಿಟ್ಟು ಗೋವಿಂದನ ಕರ್ಕ ಬಂದ್ಬಿಡು ಅಂತ ಅನ್ನಿ, ಇಲ್ಲೇ ಇರ್ಸ್ಕೊಳಕ್ಕಾಯ್ತದೆ. ಮೊದ್ಲೆಲ್ಲ ಲತಾ ಹೆಂಗಿದ್ಲು ಅಂತ ನಮ್ಗೆ ಗೊತ್ತಿಲ್ವಾ? ಅವ್ರು ಹೂವಿನ ಚಾಡಿ ಮಾತಿಂದ ಕಣ ಅವಳು ಬದ್ಲಾಗಿರೋದು. ಅದ್ ಬಿಟ್ರೆ ಇನ್ನೇನು ಇಲ್ಲ. ಅವಳು ಬದ್ಲಾಗಂತ ಹುಡುಗಿ ಎಲ್ಲ ಅವಳು ಅಂದ್ರೆ ಹಂಗೆ ಚುಚ್ಚುತ್ತಾಳೆ ಚಾಡಿಯ, ಅದಕ್ಕೆ ಹಂಗ ಆಗಿರೋದು ಕತೆ.
ಈಗೇನು ನೀನು ಗೋವಿಂದ ಬತ್ತಾನ ಮೊದಲು ಊಟಕ್ಕೆ ಬರ್ತಾನೆ, ನಾವು ಯಾರು ಇರಕ್ಕಿಲ್ಲಾಗ ಆ ಸಮಯದಲ್ಲಿ, ಸರಿಯಾ? ಊಟವನ್ನು ನೀನೇ ಇಕ್ಕೊಟ್ಬಿಟ್ಟು ಕುಂತ್ಕೊಂಡು ಮಾತಾಡು. ಮಗ ಹಿಂಗೆ ಯಾರು ಚಂದ್ವಾ ಕರ್ಕಬಪ್ಪ, ಬೇಕಾದ್ರೆ ಇಲ್ಲೇ ಬಾಣ್ತನ ಮಾಡೋಕ್ಕಾಯ್ತದೆ. ಕರ್ಕ ಬರೋದವ್ರು ಸಿಕ್ಕಿಲ್ಲ, ಹೋಗಿ ಒಂದ್ಸತಿ ಮಗಿನಾರೆ ನೋಡು ನೀನು, ಆ ಮಗನ ತಬ್ಲಿ ಮಾಡ್ಬಿಡಕ್ಕಲ್ಲ ಅಂದ್ಬಿಟ್ಟು ತಿಳುವಳಿಕೆ ಹೇಳ್ಕೊಡು ನೀನು. ನೋಡದ ಏನಾರೇ ಒಂದು ಒಳ್ಳೇದಾದ್ರೆ ಇನ್ನೂ ಒಳ್ಳೇದಲ್ವವ? ಆ ಮುಂಡೆ ಲೋಪರ್ ಮುಂಡೆ ಮಾಡಿದ ಕೆಲಸಕ್ಕೆ ಇವತ್ತು ಮಗಳಿಗೆ ಇಲ್ದೋದೆಲ್ಲ ಚಾಡಿ ಚುಚ್ಕೊಟ್ಲು ನೋಡು, ಯಾವ ಮಟ್ಟಕ್ಕೆ ಮನೆ ಸಂಸಾರಗಳು ಹಾಳಾಯ್ತವೆ ಅಂದ್ಬಿಟ್ಟು. ಆದ್ರೂ ಒಂಚೂರಾರೇ ಮುನ್ಸತ್ವನೇ ಇಲ್ವಾ ಅವಳಿಗೆ? ಆ ಮಾಡಿರೋ ತಪ್ಪಾಯ್ತು ಅನ್ನೋದೊಂದು ಒಂದು ಮನ್ಸಲ್ಲೂ ಬರೋಕಿಲ್ಲ. ಅದ ಹೆಂಗಾರಲ್ಲಿ ಒಂದು ಫೋನಾರೆ ಮಾಡಿ ಆ ಮಗಿನ ಕು ಮಕ್ಳು ಕುಟ್ಟೋ ಇಲ್ಲ ಗಂಡನ ಕುಟ್ಟೋ ಮಾತಾಡ್ಸದ ಬಿಡೋದ ಅಂತ ಅವ್ರ ಜ್ಞಾನವೇ ಇಲ್ಲ. ಅವಳಿಗೇನು ಅಂದರೆ ಹೋಗ್ದಾರೆ ಇಲ್ಲೇ ಉಳ್ಕೊಳ್ಳಿ, ಬದುಕು ಬಾಳು ಇಲ್ಲೇ ಅದಲ್ಲ ಅಂತ ಅವಳಿಗೆ ಅಹಂಕಾರ ಜಾಸ್ತಿ ಆಗ್ಬಿಟ್ಟದೆ. ಜೀವನದ ಬಗ್ಗೆ ಇನ್ನೂ ಗೊತ್ತಿಲ್ಲ. ಜೀವನದಲ್ಲಿ ಬರೀ ಆಸ್ತಿ ಬದುಕಟ ಬಾಟ ದುಡ್ಡೇ ಮುಖ್ಯ ಅಲ್ಲ, ನನ್ನ ಮಗಳ ಸಂಸಾರ ಚೆನ್ನಾಗ್ಲಿ ಅನ್ನೋದು ಅವಳ ಬಾಯಲ್ಲೂ ಬರೋಕಿಲ್ಲ, ಅವಳ ಮನ್ಸಲ್ಲೂ ಇಲ್ಲ. ಆದ್ರಿಂದನೇ ಆ ಬೆಣ್ಣ ಅದ್ಗೆಟ್ಟೋ ಕುಂತಿರೋದು ಮಗ. ನೋಡದ ಗೋವಿಂದ ಮನೆಗೆ ಬರ್ತಾನೆ ಊಟಕ್ಕೆ, ಹಂಗಂದಂತೆ ನಿಮ್ಮ ಅವನ್ ಕುಟೆ ಮಧ್ಯಾಹ್ನ ಕಾಲಿಗೆ ಬರ್ತೀನಿ, ಊಟ ತರಬೇಡ ಬಿಸಿಲು ನೀನು ಸುಮ್ಕಿರು ಅಂತ. ಅದಕ್ಕೆ ಮಗ ಬತ್ತಾನಲ್ಲ ಕುಣ್ಸ್ಕೊಂಡು ಮಾತಾಡವ, ಏನೋ ಒಳ್ಳೇದಾಲಿ ಮಾತಾಡು. ಆ ಚಿನ್ನ ಓಲ ಪುಟಿ ಹೋಗು ಒಳಗೆ ರಸ್ಮೆಂಟ್ ಇದೆ, ಊಟ ಇಕ್ಸ್ಕೊಂಡು ಹೋಗು.
ಹ್ಞೂ ಸರಿ ಅಜ್ಜಿ ಆಯ್ತು.
ಅಯ್ಯೋ ಪುಣ್ಯಾತ್ಕಿತಿಗೆ ಈ ಮಕ್ಕಳು ನೋಡೋರು ಹೊಟ್ಟೆ ಉರಿಯಕ್ಕಿಲ್ವಾ? ಏನು ಇಲ್ದೋ ದೇವ್ರ ಪೂಜೆ ಮಾಡ್ಕೊಂಡಿದ್ದೋ ಮಾಡ್ಕೋಬೇಕಾರೆ. ಅಯ್ಯಪ್ಪ ದೇವರೇ ಕತ್ತು ಹೋಗತ್ತಾಗೆ, ಏನು ಮುನ್ಸತ್ವಿಲ್ದಂಗೆ ಆಡವ ಕಾಣೆ ಕತ್ತು ಹೋಗತ್ತಾಗೆ. ಅದನ್ನ ಕಂಡೆಯ ಕನಕ, ಅದನ್ನೇ ಕಂಡೆಯ. ಇದಕ್ಕೂ ಯಾಕೆ ಗಾದೆಶಾಸ್ತ್ರ ಹೇಳಿದಾರೆ ಹೇಳು? ಹಾಂ, ಬಲ್ತಾಯಿ ಬಲ್ತಾಯಿನೇ ಎತ್ತ ಎತ್ತಾಯಿನೇ ಅಂತ ಯಾಕೆ ಅಂದನು ಹೇಳಿದಾರ? ಕಂಡೆ ಎಲ್ಲನೂ ಮಾತಾಡಿರೋದು. ಅಯ್ಯೋ ಮಾಡು ಆ ಗುರ್ಸಟಿ ಎತ್ತು ತಾಯಿ ಸರಿಲ್ವಲ್ಲ ಹೇಳು ಈ ಮಕ್ಳಿಗೆ. ಅವಳಾರು ಸರಿಯಾಗಿದ್ದಿದ್ರೆ ಈ ವೈಕ್ಳ ಜೀವನ ಯಾಕೆ ಹಿಂಗಾಯ್ತಿತ್ತು? ಸುಮ್ಮನಿರತ್ತಾಗೆ ನೀವೆಲ್ಲ ಇರಗಂಟು ನೋಡ್ಕೊತೀರಿ, ಆಮೇಲೆ ಏನೋ ಗತಿ ಏನು? ಅಯ್ಯೋ ನೆನ್ಸ್ಕೊಂಡ್ರೆ ಒಸಿ ಹೊಟ್ಟೆ ಉರಿಯಕ್ಕಿಲ್ಲ. ಏನು ಮಾಡಿ ಏನೋ ಕಾಣಕನ್ ಸಾವಿತ್ರಕ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.